Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ವಯನಾಡನ್ನ ಗೆದ್ದಿದ್ದಾರೆ ಪ್ರಿಯಾಂಕಾ ವಾದ್ರಾ. ರಾಹುಲ್ ಗಾಂಧಿಯಿಂದ ತೆರವಾಗಿರುವಂಥ ಕ್ಷೇತ್ರಕ್ಕೆ ಮೊದಲ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಪ್ರಿಯಾಂಕಾ ವಾದ್ರಾ ಅವರು ಕಾಲಿಟ್ಟಿದ್ರು. 4 ಲಕ್ಷದ ಅಂತರದಲ್ಲಿ ಭರ್ಜರಿಯಾಗಿ ಈಗ ಗೆದ್ದು ಲೋಕಸಭೆಗೆ ಎಂಟ್ರಿಯನ್ನ ಕೊಡ್ತಿದ್ದಾರೆ. ಅದರಲ್ಲೂ ಕೂಡ ಗಾಂಧಿ ಕುಟುಂಬದ 10ನೆಯ ಕುಡಿಯಾಗಿ ಎಂಟ್ರಿ ಕೊಡ್ತಿದ್ದಾರೆ ಲೋಕಸಭೆಗೆ. ಆದರೆ ಪ್ರಿಯಾಂಕಾ ವಾದ್ರಾ ಅವರನ್ನ ಜೂನಿಯರ್ indira gandhi ಅಂತಾನೂ ಕರೀತಾರೆ. ಯಾಕಂತಂದ್ರೆ ಮೊಮ್ಮಗಳು ಅಜ್ಜಿಯಂತೆಯೇ ಅವರ ರಾಜಕೀಯ ನಡೆ ಇದೆ, ಮಾತಿದೆ, ಉಡುಗೆ ಇದೆ, ಹೀಗಾಗಿನೇ ಅವರನ್ನೇ ಹೋಲ್ತಾರೆ ಅನ್ನುವಂಥ ಕಾರಣಕ್ಕೆ ಜೂನಿಯರ್ indira gandhi ಅಂತ ಕರೀತಾರೆ. ಆದರೆ ಪ್ರಿಯಾಂಕಾ ವಾದ್ರಾ ಅವರ ಕೈಯಲ್ಲಿ ಒಂದು ಉಂಗುರ ಇದೆ ನೋಡಿ, ಅದುವೇ ಅಜ್ಜಿಯ ಉಂಗುರ ಮೊಮ್ಮಗಳ ಕೈಯಲ್ಲಿ. ಹಾಗಾದ್ರೆ ಏನಿದು ಉಂಗುರದ ಕತೆ ಅಂತೀರಾ? ಎಲ್ಲಿದೆ ನೋಡಿ, indira gandhi, ಜೂನಿಯರ್ indira gandhi ಕೈಯಲ್ಲಿರುವಂತಹ ಉಂಗುರದ ರೋಚಕ ಸ್ಟೋರಿ. ಕೇರಳದ ವಯನಾಡು ಲೋಕಸಭೆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ನಾಯಕಿ ಹಾಗೂ rahul gandhiಯವರ ಸಹೋದರಿ priyanka gandhi vadra ಅವರು ಭರ್ಜರಿಯಾಗಿ ಗೆಲುವನ್ನು ದಾಖಲಿಸಿದ್ದಾರೆ. priyanka gandhi ಅವರು ಇದೇ ಮೊದಲ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಅದೃಷ್ಟ ಪರೀಕ್ಷೆಯಲ್ಲಿ ದಾಖಲೆಯ ಗೆಲುವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಈ ಮೂಲಕ ಗಾಂಧಿ ಕುಟುಂಬದ 10ನೆಯ ಕುಡಿಯಾಗಿ priyanka gandhi ಲೋಕಸಭೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇನ್ನು ಪ್ರಿಯಾಂಕಾ ವಾದ್ರಾ ಜೂನಿಯರ್ indira gandhi ಅಂತಾನೆ ಕರೀತಾರೆ. indira gandhiಯಂತೆ ಕಾಣಿಸ್ತಾರೆ ಅನ್ನೋದು ಪ್ರಿಯಾಂಕಾಗೆ ಇರುವಂತಹ ಪ್ಲಸ್. indira gandhiಯಂತೆ ಡ್ರೆಸ್ಸಿಂಗ್ ಮಾಡ್ತಾರೆ, ಅವರ ಮಾತುಗಾರಿಕೆಯು ಕೂಡ ಅಜ್ಜಿಯಂತೆ ಇದೆ ಅಂತ ಹೇಳ್ತಾರೆ. ಆದ್ರೆ ಮೊಮ್ಮಗಳ ಕೈಯಲ್ಲಿ ಉಂಗುರ ಇದೆ, ಅದುವೇ indira gandhi ಕೊಟ್ಟಿರುವಂತ ಉಂಗುರ. ಇನ್ನು indira gandhiಗೆ ಆ ಉಂಗುರವನ್ನ ಕೊಟ್ಟಿದ್ದು ತಾಯಿ ಕಮಲಾ ನೆಹರು. ಕಮಲಾ ಅವರ ನಿಶ್ಚಿತಾರ್ಥದಲ್ಲಿ ಜವಾಹರ್ಲಾಲ್ ನೆಹರು ತೊಡಿಸಿದ್ದ ಉಂಗುರ. indira gandhi ಮೊದಲು ಅದನ್ನ ಸಂಜಯ್ ಗಾಂಧಿ, ಮೇನಕಾ ಗಾಂಧಿಗೆ ಕೊಟ್ಟಿದ್ರು. ಇನ್ನು ಸಂಜಯ್ ಮತ್ತು ಮೇನಕಾ ಮಧ್ಯೆ ವೈಮನಸ್ಸು ಜಗಳ ಸದಾ ಇರ್ತಿತ್ತು. ಇದರಿಂದಾಗಿ ಇಂದಿರಾ ಎದುರೇ ಮೇನಕಾ ಗಂಡ ಕೊಟ್ಟಿದ್ದ ಉಂಗುರವನ್ನ ತೆಗೆದು ಎಸೆದಿದ್ರಂತೆ. ಆಗ ಸಂಜಯ್ ಅದನ್ನ ಇಂದಿರಾಗೆ ಕೊಟ್ಟು ಇದರ ಮಹತ್ವ ಇವಳಿಗೆ ಗೊತ್ತಿಲ್ಲ ಅಂತ ಹೇಳಿದ್ರಂತೆ. ಇದರಿಂದ ನೊಂದಿದ್ದ ಇಂದಿರಾ ಆ ಉಂಗುರವನ್ನ ಹಾಗೆಯೇ ಮೊಮ್ಮಗಳಿಗೆ ಕೊಟ್ಟಿದ್ರು. ಈಗಲೂ ಕೂಡ ಪ್ರಿಯಾಂಕಾ ವಾದ್ರಾ ಕೈಯಲ್ಲಿರೋದು ಅದೇ ಉಂಗುರ ನೋಡಿ. indira gandhi ಕೊಟ್ಟಿರುವಂತ ಉಂಗುರವನ್ನ Priyanka gandhi ತೊಡಸಿದ್ದಾರೆ. ಇನ್ನು ಈ ಕಥೆಯನ್ನ ಗಾಂಧಿ ಕುಟುಂಬದ ಯಾರೊಬ್ಬರೂ ಕೂಡ ಹೇಳಿಕೊಂಡಿಲ್ಲ. ಕುಟುಂಬದ ಹತ್ತಿರದವರು ಬರೆದಿರುವ ಪುಸ್ತಕಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ರಶೀದ್ ಕಿದ್ವಾಯಿ ಅವರು ಬರೆದಿರುವ 24 ಅಕ್ಬರ್ ರೋಡ್ ಪುಸ್ತಕದಲ್ಲಿ ಈ ಘಟನೆಯ ಪ್ರಸ್ತಾಪ ಇದೆ. ಇನ್ನು ಮೇನಕಾ ಗಾಂಧಿ ಸಂಜಯ್ ಗಾಂಧಿಯ ಪತ್ನಿ. ಇವರನ್ನ ಮೇನಕಾ ಗಾಂಧಿ ಅಂತನೂ ಕೆಲವರು ಕರೆದ್ರೆ ಇನ್ನು ಕೆಲವರು ಮೇನಕಾ ಅಂತಾರೆ. ಒಟ್ಟಲ್ಲಿ ಮೊಮ್ಮಗಳ ಕೈಯಲ್ಲಿ ಈಗ ಅಜ್ಜಿಯ ಉಂಗುರ. ನೋಡಿದ್ರಲ್ಲ ವೀಕ್ಷಕರೇ, ಪ್ರಿಯಾಂಕಾ ವಾದ್ರಾ ಅವರ ಕೈಯಲ್ಲಿರುವಂತಹ ಆ ಉಂಗುರದ ಹಿಂದಿನ ಕತೆ ಏನು ಅಂತ. ಒಟ್ಟಲ್ಲಿ ಈಗ ಗಾಂಧಿ ಕುಟುಂಬದ 10ನೆಯ ಕುಡಿಯಾಗಿ ಪ್ರಿಯಾಂಕಾ ವಾದ್ರಾ ಅವರು ಲೋಕಸಭೆಗೆ ಎಂಟ್ರಿಯನ್ನ ಕೊಡ್ತಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.